Virat Kohli cricket ಜಗತ್ತು ಕಂಡ ಶ್ರೇಷ್ಠ ಆಟಗಾರ, ಪಕ್ಕಾ ಅಗ್ರೆಸಿವ್. ಒಮ್ಮೆ ಮೈದಾನಕ್ಕೆ ಬಂದ್ರೆ ಎದುರಾಳಿ ಯಾರೇ ಆಗಿರಲಿ ಮೈದಾನದಲ್ಲಿ ಇದ್ದಷ್ಟು ಹೊತ್ತು ಕೊಹ್ಲಿದೇ ಆರ್ಭಟ. ಸೋಲನ್ನು ಒಪ್ಪಿಕೊಳ್ಳದ ವ್ಯಕ್ತಿತ್ವ, ತಂಡದ ಗೆಲುವಿಗಾಗಿ ಕೊನೆ ತನಕ ಹೋರಾಟ ನಡೆಸುವ ಎಂಟೆದೆಯ ಬಂಟ. ಇವರು 1988 ನವೆಂಬರ್ 5ರಂದು ದೆಹಲಿಯಲ್ಲಿ ಜನಿಸ್ತಾರೆ. ತಂದೆ ಪ್ರೇಮ್ ಕೊಹ್ಲಿ, ತಾಯಿ ಸರೋಜಾ ಕೊಹ್ಲಿ. ವಿರಾಟ್ ಕೊಹ್ಲಿಗೆ ಚಿಕ್ಕಂದಿನಿಂದಲೂ ಕ್ರಿಕೆಟ್ ಅಂದ್ರೆ ತುಂಬಾ ಹುಚ್ಚು. 3ನೇ ವಯಸ್ಸಿನಲ್ಲಿ ತಂದೆ ಜೊತೆ ಸೇರಿ ಕ್ರಿಕೆಟ್ ಆಡೋಕೆ ಶುರು ಮಾಡಿದ್ರು. ಇನ್ನು ತಮ್ಮ ವಿದ್ಯಾಭ್ಯಾಸವನ್ನು ವಿಶಾಲ ಭಾರತಿ ಶಾಲೆಯಲ್ಲಿ ಮುಗಿಸುತ್ತಾರೆ. ತಮ್ಮ ಮಗನ ಕ್ರಿಕೆಟ್ ಆಸಕ್ತಿಯನ್ನು ನೋಡಿ 9 ವರ್ಷದವನಿದ್ದಾಗಲೇ ಕ್ರಿಕೆಟ್ ಅಕಾಡೆಮಿಗೆ ಸೇರಿಸ್ತಾರೆ. ದ್ರೋಣಾಚಾರ್ಯ ರಾಜ್ಕುಮಾರ್ ಗರಡಿಯಲ್ಲಿ ಪಳಗಿ ಕ್ರಿಕೆಟ್ ಕಲಿಯುತ್ತಾರೆ. ಇನ್ನು 2002ರಲ್ಲಿ ಅಂಡರ್ 15 ಟೀಮ್ಗೆ, 2004ರಲ್ಲಿ ಅಂಡರ್ 17 ಟೀಮ್ಗೆ ಆಯ್ಕೆ ಆಗ್ತಾರೆ. ಕೊಹ್ಲಿ ಸಿಕ್ಕ ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಂಡು ಅತಿ ಹೆಚ್ಚು ರನ್ಗಳನ್ನು ಗಳಿಸುತ್ತಾರೆ. ನಂತರ ಕೊಹ್ಲಿ 2006ರಲ್ಲಿ ಅಂಡರ್ 19 ಟೀಮ್ನಲ್ಲಿ ಕೂಡ ಅವಕಾಶ ಗಿಟ್ಟಿಸಿಕೊಳ್ತಾರೆ. ಇಂಟ್ರೆಸ್ಟಿಂಗ್ ಸಂಗತಿ ಏನಂದ್ರೆ ವಿರಾಟ್ ಓದಿದ್ದು ಸೆಕೆಂಡ್ PUC ಮಾತ್ರ. ಅಲ್ಲಿಗೆ ಫುಲ್ ಸ್ಟಾಪ್ ಇಟ್ಟು ಕ್ರಿಕೆಟ್ ಮೈದಾನದಲ್ಲಿ ತಮ್ಮ ಜೀವನ ರೂಪಿಸಿಕೊಳ್ಳೋಕೆ ಇಟ್ಟ ಹೆಜ್ಜೆ ಮುಂದೆಂದೂ ಹಿಂತಿರುಗಿ ನೋಡಲಿಲ್ಲ. ಓದದ ಮಕ್ಕಳು ಏನನ್ನು ಸಾಧಿಸಲು ಸಾಧ್ಯವಿಲ್ಲ ಎನ್ನುವ ಪಾಲಕರಿಗೆ ಕೊಹ್ಲಿಯೇ ಸ್ಫೂರ್ತಿ. ಆದರೆ ಎಲ್ಲರೂ ವಿರಾಟ್ ಕೊಹ್ಲಿ ಆಗಲು ಸಾಧ್ಯವಿಲ್ಲ. ಕೊಹ್ಲಿಗೆ ತಂದೆಯೇ ದಾರಿದೀಪ. ಆದರೆ 2006 ಡಿಸೆಂಬರ್ 9ರಂದು ತಮ್ಮ ತಂದೆಯನ್ನು ಕಳೆದುಕೊಳ್ತಾರೆ. ಅಂದು ದೆಹಲಿ ಕರ್ನಾಟಕ ರಣಜಿ ಪಂದ್ಯದಲ್ಲಿ ಕೊಹ್ಲಿ ದಿನದಾಟದಂತ್ಯಕ್ಕೆ 40 ರನ್ ಬಾರಿಸಿ ಅಜೇಯರಾಗಿ ಉಳಿದಿದ್ರು. ಅದೇ ದಿನ ರಾತ್ರಿ ತಮ್ಮ ತಂದೆಯ ನಿಧನದ ಸುದ್ದಿ ಕೇಳಿ ವಿರಾಟ್ ಕೊಹ್ಲಿ ಕುಸಿದು ಬೀಳ್ತಾರೆ. ಮರುದಿನ ತಮ್ಮ ತಂದೆಯ ಅಂತಿಮ ಸಂಸ್ಕಾರವನ್ನೆಲ್ಲ ಮುಗಿಸಿದ ನಂತರ ಪಂದ್ಯ ಆರಂಭಕ್ಕೂ ಮುನ್ನವೇ ಆಗಮಿಸಿ ಮೈದಾನಕ್ಕಿಳಿದು 90 ರನ್ಗಳನ್ನು ಬಾರಿಸಿ ತಮ್ಮ ತಂಡವನ್ನು ಸೋಲಿನಿಂದ ಪಾರು ಮಾಡುತ್ತಾರೆ. ಈ ಒಂದು ಘಟನೆ ಅವರು ಎಂಥ ವ್ಯಕ್ತಿ ಎಂದು ತೋರಿಸುತ್ತದೆ. ಸಾಮಾನ್ಯರಿಂದ ಈ ಕೆಲಸ ಎಂದಿಗೂ ಸಾಧ್ಯವಿಲ್ಲ. ಒಂದು ಸಂದರ್ಶನದಲ್ಲಿ ಮಾತನಾಡುತ್ತಾ, ತುಂಬಾ ಕಷ್ಟಪಟ್ಟೆ, ಚಿಕ್ಕ ವಯಸ್ಸಿನಲ್ಲಿಯೇ ತಂದೆಯನ್ನು ಕಳೆದುಕೊಂಡೆ. ಆರ್ಥಿಕವಾಗಿ ಬಾಡಿಗೆ ಮನೆಯ ಬಾಡಿಗೆಯನ್ನು ಕಟ್ಟೋಕೆ ಕಷ್ಟವಾಗಿತ್ತು. ಅದನ್ನು ನಾನು ಯಾವತ್ತೂ ಮರೆಯಲ್ಲ ಎಂದು ಹೇಳ್ತಾರೆ. 2008ರಲ್ಲಿ ಕೊಹ್ಲಿ ಅಂಡರ್ 19 ಭಾರತ ತಂಡಕ್ಕೆ ಕ್ಯಾಪ್ಟನ್ ಆದರು. ಇವರ ಸಾರಥ್ಯದಲ್ಲಿ ಅಂಡರ್ 19 ವರ್ಲ್ಡ್ ಕಪ್ ಗೆದ್ದು ಇತಿಹಾಸ ಸೃಷ್ಟಿಸಿತ್ತು ಭಾರತ. ಅದಾದ ನಂತರ IPL ಹರಾಜಿನಲ್ಲಿ RCB franchise $30,000ಗೆ ಕೊಹ್ಲಿಯನ್ನು ತಮ್ಮ ತಂಡಕ್ಕೆ ಸೇರಿಸಿಕೊಳ್ತಾರೆ. ಇನ್ನು ದೇಶಕ್ಕಾಗಿ ಆಡಬೇಕೆನ್ನುವುದು ಪ್ರತಿ ಕ್ರಿಕೆಟಿಗನ ಕನಸು. ಆ ಕನಸನ್ನು ತನ್ನ 20ನೇ ವಯಸ್ಸಿಗೆ ನನಸಾಗಿಸಿಕೊಳ್ತಾರೆ. ಆಡು ಮುಟ್ಟದ ಸೊಪ್ಪಿಲ್ಲ ಎನ್ನುವ ಹಾಗೆ ಕೊಹ್ಲಿ ಮಾಡದ ದಾಖಲೆ ಇಲ್ಲ. ತಮ್ಮ ಶ್ರದ್ಧೆ ಪರಿಶ್ರಮದಿಂದ ಇವತ್ತು ಕೊಹ್ಲಿ ಕ್ರಿಕೆಟ್ ಜಗತ್ತನ್ನು ಆಳುತ್ತಿದ್ದಾರೆ. ಜೊತೆಗೆ ಕೋಟಿ ಕೋಟಿ ಹಣ ಸಂಪಾದಿಸುತ್ತಿದ್ದಾರೆ. ಸಾಧಿಸುವ ಛಲವೊಂದು ಇದ್ದವನು ಅಂದುಕೊಂಡಿದ್ದನ್ನು ಸಾಧಿಸುತ್ತಾನೆ ಅನ್ನೋದಕ್ಕೆ ಕೊಹ್ಲಿಯೇ ನೈಜ ಉದಾಹರಣೆ. ಅವರ ಸಾಧನೆಗೆ ಮತ್ತೊಂದು ಗರಿ ಎನ್ನುವಂತೆ ಟೈಮ್ಸ್ ವರ್ಷದ ಅಥ್ಲೆಟ್ ಪ್ರಶಸ್ತಿ ಗೆದ್ದ ಮೇಲೆ ಫುಟ್ಬಾಲ್ ಪ್ಲೇಯರ್ ಮೆಸ್ಸಿಯನ್ನು ಓವರ್ಟೇಕ್ ಮಾಡಿ ಫ್ಯೂಬಿಟಿ ಸ್ಪೋರ್ಟ್ಸ್ ನೀಡುವಂತಹ ಅಥ್ಲೆಟ್ ಆಫ್ the year ಪ್ರಶಸ್ತಿಯನ್ನು ಕಿಂಗ್ ಕೊಹ್ಲಿ ತಮ್ಮದಾಗಿಸಿಕೊಂಡಿದ್ದು ಅವರ ಸಾಧನೆಯ ಮತ್ತೊಂದು ಮೆಟ್ಟಿಲು.